ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಹೈ ರಿಚ್ ಪ್ರೋಟೀನ್ ಅದು ವೆಯ್ಟ್ ಲಾಸ್ ಮಾಡ್ತೀವಿ, ನಮಗೆ ಹೊಟ್ಟೆ ಹಸಿವಾಗಬಾರ್ದು. ಇದು ಒಂದು ದೋಸೆ ಮಾಡ್ಕೊಂಡು ತಿಂದರೆ ಸಾಕು, ತುಂಬಾ ಶಕ್ತಿಯುತವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡಬೇಕು, ಡಯಟ್ Recipe ಅಂತಂದರೆ ಈ ರೀತಿಯ ರೆಸಿಪಿನೂ ಕೂಡ ಟ್ರೈ ಮಾಡಬಹುದು. ಮಕ್ಕಳಿಗೂ ಕೂಡ ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು. ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಸ್ಮಾಲ್ ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಅದ್ರ ಜೊತೆಗೆ ಒಂದು ಸ್ಮಾಲ್ ಕಪ್ ಆಗುವಷ್ಟು ರವೆ, ಇಷ್ಟನ್ನು ಹಾಕಿ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಲ್ಟಿಗ್ರೈನ್ಸ್ ಅಂದರೆ ವಿಧ ವಿಧವಾದ ಒಂದು ಧಾನ್ಯಗಳ ಹಿಟ್ಟನ್ನು ಸೇರಿಸಿ ರೊಟ್ಟಿಗಳನ್ನು, ದೋಸೆಗಳನ್ನು ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಯೂಶ್ವಲಿ ಮಕ್ಕಳಿಗೆ ನಾವು ರಾಗಿ ಮುದ್ದೆ, ರಾಗಿ ದೋಸೆ ಅಥವಾ ರಾಗಿ ರೊಟ್ಟಿ ತಿನ್ನಿ ಅಂತ ಹೇಳಿದ್ರೆ ಎಷ್ಟೋ ಜನ ಮಕ್ಕಳು ತಿನ್ನೋದಕ್ಕೆ ನಿರಾಕರಿಸ್ತಾರೆ. ಆ ರೀತಿ ಇದ್ದಾಗ ನಾನು ತೋರಿಸುವಂಥ ಈ ವಿಧಾನದಲ್ಲಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ನೋಡಿ, ಹಿಟ್ಟು ರೆಡಿಯಾಗಿದೆ. ದೋಸೆ ಹಾಕೋ ಥರ ಕನ್ಸಿಸ್ಟೆನ್ಸಿಲಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಬೀಟ್ರೋಟನ್ನು ತೊಗೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ತುರ್ಕೊಂಡಿದ್ದೀನಿ. ತುರಿದ್ಬಿಟ್ಟು ಅದನ್ನು ಇವಾಗ ದೋಸೆ ಹಿಟ್ಟನ್ನು ಏನು ರೆಡಿ ಮಾಡ್ಕೊಂಡಿದ್ದೆ ಸೊ ಅದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಇನ್ಸ್ಟೆಂಟಾಗಿ ಮಾಡ್ಬೋದು ಈ ಒಂದು ರೆಸಿಪಿಯನ್ನು. ಇದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಸೇರಿಸಿ ಕಲಸಿಟ್ಕೋಬೇಕು. ಒಂದು ಅರ್ಧ ಗಂಟೆಲಿ ರೆಡಿ ಆಗಿಬಿಡುತ್ತೆ. ಈಗ ಚಟ್ನಿಗೆ ಅಂತೇಳಿ ಒಂದು ಮಿಕ್ಸರ್ ಜಾರನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಜೊತೆಗೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಹುರಿಗಡಲೆ ಒಂದು ಸ್ವಲ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಒಂದು ಚೂರು ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಇವಾಗ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ನೋಡ್ತಿರ್ಬೋದು ನೀವಿಲ್ಲಿ. ಈಗ ನೆಕ್ಸ್ಟ್ ನಾನು ದೋಸೆಯನ್ನು ಹಾಕಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನೀವು ಕೂಡ ನೋಡಬಹುದು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಾಕಷ್ಟು ರೆಸಿಪಿಯ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಇಷ್ಟ ಆಗ್ತಿದೆ ಅಂತಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಸೊ ಇವಾಗ ನೋಡಿ, ಈ ಥರ ಹಾಕೋಬೇಕಾಗತ್ತೆ ದೋಸೆನ. ಜಾಸ್ತಿ ಕದಡಕ್ಕೆ ಹೋಗಬಾರ್ದು, ಯಾಕಂದರೆ ಇದರಲ್ಲಿ ತರಕಾರಿ ಎಲ್ಲ ಸೇರಿಸಿರೋದ್ರಿಂದ ಜಸ್ಟ್ ಹಿಂಗೆ ಮೇಲೆ ಲೈಟಾಗಿ ಈ ಥರ ಮಾಡಿದರೆ ಸಾಕು. ಸೊ ಹಾಗೆ ಹಿಟ್ಟನ್ನೇ ಹಾಕ್ಬಿಟ್ಟು ಮೇಲೆ ನೀವು ಈ ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಮೇಲೆ ಉದುರಿಸ್ತಾರಲ್ಲ ದೋಸೆ ಮೇಲೆ, ಆ ಥರ ಹಾಕ್ಬೋದಿತ್ತಲ್ಲ ಅಂತೇಳಿ ಕೇಳ್ಬೋದು. ಆ ಆ ಒಂದು ಮೆಥಡಲ್ಲೂ ಕೂಡ ಮಾಡ್ಬೋದು. ಬಟ್ ಈ ಥರ ಮಾಡಿದ್ರೆ ಕ್ಲೀನಾಗಿ ಎಲ್ಲ ಬೀಟ್ರೋಟ್ ಎಲ್ಲ ಒಳಗಡೆ ದೋಸೆ ಹಿಟ್ಟಿನ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಬಾಯಿಗೆ ಸಿಕ್ಕರೆ ತಿನ್ನಲ್ಲ ಮಕ್ಕಳು ಬೀಟ್ರೋಟನ್ನು ಅಂತಂದರೆ ನೀವು ಬೀಟ್ರೋಟ್ ಪೇಸ್ಟನ್ನು ಮಾಡಿ ಇದ್ರ ಹಿಟ್ಟಿನ ಜೊತೆಗೆ ಸೇರಿಸಿ ಕೂಡ ಮಾಡಬಹುದು. ದೋಸೆ ಎಲ್ಲ ಹಾಕಿದ ನಂತರ ಇದ್ರ ಮೇಲೆ ಪನ್ನೀರನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಪನ್ನೀರ್ ಹೈ ಪ್ರೋಟೀನ್ ಇರುತ್ತೆ, ಮಕ್ಕಳ ಆರೋಗ್ಯಕ್ಕೆ ಅಥವಾ ದೊಡ್ಡವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಕ್ಲೀನಾಗಿ ಸ್ಟಿಕ್ ಆಗಲ್ಲ, ರಾಗಿ ದೋಸೆ ಆದರೂ ಕೂಡ ಸ್ಟಿಕ್ ಆಗಲ್ಲ. ಇದ್ರ ಜೊತೆ ಸ್ವಲ್ಪ ಗೋಧಿ ಹಿಟ್ಟನ್ನು ಬಳಸಿದ್ದೀವಿ, ಮತ್ತು ರವೆ ಕೂಡ ಹಾಕಿರೋದ್ರಿಂದ ಒಂದು ರೀತಿ ಕ್ರಿಸ್ಪಿಯಾಗಿ ಕ್ರಿಸ್ಪಿನೆಸ್ಸು ಬರುತ್ತೆ, ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ, ತುಂಬಾ ರುಚಿಕರವಾಗಿರುತ್ತೆ ದೋಸೆ. ನೋಡಿ, ಸ್ಟಿಕ್ ಆಗಿಲ್ಲ. ಮೊದಲನೇ ದೋಸೆನೇ ಇಷ್ಟು ಚೆನ್ನಾಗಿ ಈ ಥರ ಬಂದಿದೆ. ಎರಡು ಕಡೆ ಕೂಡ ಕ್ಲೀನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ಕ್ಲೀನಾಗಿ ಬೇಯಿಸಿದ್ರೆ ಇಷ್ಟು ಚೆನ್ನಾಗಿ ಯಮ್ಮಿಯಾಗಿ ಸೂಪರಾಗಿ ಹೆಲ್ತಿಯಾದ ಹೈ ಪ್ರೋಟೀನಾದ ರಾಗಿ ದೋಸೆ ಚಟ್ನಿ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್. ಸೊ ಸೂಪರಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಯಾರಿಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಯಿತು, ಇಷ್ಟ ಆಗಿದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಈಗಾಗಲೇ ನಾನು ಸಾಕಷ್ಟು ರೆಸಿಪಿಯ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಸೊ ಎಲ್ಲ ವಿಡಿಯೋಗಳನ್ನು ನೋಡಬೇಕು ಅಂತ ಅನಿಸಿದ್ರೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. Thank you all, ಧನ್ಯವಾದಗಳು.